ಏನು ಉತ್ತರಪ್ಪ ಅಂತಂದ್ರೆ, ಒಂದು ಹೂ ಬೆಳಿಬೇಕಾದ್ರೆ ಹೆಂಗೆ ಬೆಳಿತೈತಿ, ಹೆಂಗೆ ಬೆಳಿತೈತಿ ಗೊತ್ತದ? ಒಂದು ಹೂ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ತಗೊಂಡು ಆ ಹೂವು ಬೆಳಿತಾರೆ, ಅದನ್ನು ಹೂಗಾರಿಕೆ ತಂದು ಕಟ್ತಾರೆ. ನೀವು ಬರ್ತೀರಿ ಹಿಂಗೆ ಆಗ್ತೀರಿ ತಂದು ಇಲ್ಲಿ ಮಗ್ಲಿಟ್ರಪ್ಪ ಅಂದ್ರೆ ಈ ಹೂವಿಗೆ ದ್ರೋಹ ಮಾಡ್ದಂಗೆ ನಾನು. ಅಷ್ಟು ಕಿಮ್ಮತ್ತಿಲ್ಲ ಅದಕ್ಕೆ. ಸ್ವಲ್ಪ ಅವ್ರ ಭಕ್ತಿ ಅದ ಇದ್ರಾಗ, ಪ್ರೀತಿ ಅದ. ಸ್ವಲ್ಪ ಕಾಲ ಅಘ್ರಾಣಿಸ್ಬೇಕು, ಅನುಭವಿಸ್ಬೇಕು. ಆ ಹೂವಿಗೂ ಧನ್ಯತಾ ಭಾವ ಬರಬೇಕು, ಆ ಹೂವಿನ ಧನ್ಯತೆಯನ್ನು ಅನುಭವಿಸ್ಬೇಕು ಅಂತ ತಿಳ್ಕೊಂಡು ಇಲ್ಲಿ ಮಟ್ಟ ತೆಗೆದೀನಿ ನಾನು. ಅದಕ್ಕೆ ತೆಗಿಬಾರ್ದು, ತಕ್ಷಣ ತೆಗಿಬಾರ್ದು, ಹಾಕೊಳ್ಳಿ ಬೇಕಾದ್ರೆ, ಮಂದಿ ಅನ್ಲಿ ಬೇಕಾದ್ರೆ, ಹಂಗೆ ಮಂದಿ ಅಂತಾರೆ. ನಾ ಎಲ್ಲರೂ ಲಗ್ನಕ್ಕೆ ಹೋದಾಗ ಸಣ್ಣ ಸಣ್ಣ ಬಾಟ್ಲಿ ಕೊಡ್ತಾರೆ, ಒಂದು ಸ್ವಲ್ಪ ಕುಡಿತೀನಿ, ಒಗೆದು ಬರ್ದಿಲ್ಲ ನಾನು. ನೀರಿಗೆ ಕಿಮ್ಮತ್ ಗೊತ್ತಿಲ್ಲ ನಿಮಗೆ, ಕಿಸೆ ಇಟ್ಕೊಂಬರ್ರಿ, ಅದು ಕುಡಿದು ಇದನ್ನ ಮಾಡ್ರಿ ನೀವು. ಒಂದು ಹನಿ ನೀರಿನ ಕಿಮ್ಮತ್ ನಿಮ್ಗೆ ಗೊತ್ತಿಲ್ಲ ಯಾರಿಗೂ. ಎಷ್ಟು ಹಾಳು ಮಾಡ್ತೀರಿ, ಎಷ್ಟು ಹಾಳು ಮಾಡ್ತೀರಿ. ಚೀಲದಾಗ ತುಂಬ ತುಂಬ ಕೊಡ್ತಾರ, ಅದ್ರಾಗ ಇನ್ನೂ ಮುಕ್ಕಾಲು ಬಾಟ್ಲಿ ನೀರು ಇರ್ತಾವೆ. ಆ ನೀರು ಒಂದು 4 ಬಾಟ್ಲಿ ನೀರು ಕೂಡಿ ಒಂದು ಬಾಟ್ಲಿ ಆಗಿರ್ತೈತೆ ಅದು. ಎಷ್ಟೋ ನೀರು ಹೋಗಿರ್ತೈತೆ. ಮಂದಿ ನೀರ್ಲಂತ ಹೊಯ್ಕೊಳಕತ್ಯಾರ, ನೀವು ಇನ್ನೊಂದು ಇದು ಮಾಡಕತ್ತೀರಪ್ಪ, ಹಾಳು ಮಾಡಕತ್ತೀರಿ. ಅದು ಶುದ್ಧವಾದ ನೀರು, ಪರಿಶುದ್ಧ ನೀರು, RO water ಒಗೆದು ಬರ್ತೀರಪ್ಪ. ಸೊಕ್ಕರೆ ಎಷ್ಟು ನಿಮ್ಮದು. ಅದಕ್ಕೆ ಲಾಸ್ಟಕ್ಕೆ ಒಂದು ಹನಿಗೆ ಬರ್ತೀರಿ ನೀವು, ಒಂದು ಹನಿಗೆ ಯಾವಾಗ ಒಂದು ಹನಿ ನೀರಕರ ಒಂದು ಹನಿ ನೀರು ಸಿಗೋದು ನಿಮಗೆ, ಭಾಳ ಸಿಗೋದಿಲ್ಲ. ಅದಕ್ಕೆ ನೀರಿನ ಮೇಲೆ ದ್ರೋಹ ಮಾಡಬೇಡ್ರಿ ಎಂದು ಹೇಳ್ತೀನಿ ನೋಡು. ಕಿಸೆ ಇಟ್ಕೊಂಬರ್ರಿ, ಬೇಕಾದವ್ರು ಹೊಯ್ಕೊಳ್ಳಿ ಅವರು ನಿಮ್ಮ ಹೆಸರಲ್ಲೇ. ಈ ಬಾಟ್ಲಿ ಕಿಸೆ ಇಟ್ಕೊಂಡು ಒಂದು ಅಂತ ನೀರು ನಾ ಕೆಡಿಸ್ಬಾರ್ದು, ತೊಗೊಂಬರ್ರಿ ನೀವು ಕೂಡ. ಖಾಲಿ ಬಾಟ್ಲಿ ಒಗೆಯಬೇಡ್ರಿ, ಇದು ತುಂಬಿದ ಬಾಟ್ಲಿ ಎಂದು ಖಾಲಿ ಬಾಟ್ಲಿ ಒಗೀರಿ, ಮುಂದೆ ಅವರು ರೀಸೈಕ್ಲಿಂಗ್ ಮಾಡ್ತಾರೆ, ಏನೋ ಮಾಡ್ತಾರೆ. ಅದಕ್ಕೆ ಒಂದು ಹಾರ ಹಾಕೊಂಡ್ರೆ ಲೂನ್ ತೆಗಿಬೇಡ್ರಿ. ಯಾರು ನೀರು ಕೊಟ್ರಪ್ಪ ಅಂತಂದ್ರೆ ಇಟ್ಕೊಂಬರ್ರಿ. ನಾ ಇದು ಹೇಳ್ರಿ ಅವಾಗ, ನಾ ಇದು ಒಯ್ತೀನಪ್ಪ, ಅರ್ಧ ನೀರು ಈಗ ಕುಡಿದು ಖಾಲಿ ಮಾಡ್ರಿ. ಇಷ್ಟು ಸಣ್ಣ ವಿಷಯ ತಿಳ್ಕೊಳ್ಳಿ. ಭಾರತ ಶರಣು.